ಏನು ಬರೀ ಸುಳ್ಳು ಹೇಳಿರೋದು ಹೊರತು ಎ- ಇಲ್ಲೇ ಆರಾಮಾಗಿ ಓಡಾಡ್ಕೊಂಡು ಮಂತ್ರಿ ಮಲ್ಲಿ ಕುತ್ಕೊಂಡು ಆರಾಮಾಗಿ ಆ, ಟೀ ಟೀ ಕಾಫಿ ಕೊಡ್ಕೊಂಡು ಜ್ಯೂಸ್ ಕೊಡ್ಕೊಂಡು ನಾವು ಹೊಟ್ಟೆ ಊಟ ತಿಂದೇನೆ ತಿಂಡಿ ತಿಂದೇನೆ ಓಡಾಡ್ಕೊಂಡಿದ್ವಿ ಆಯ್ತಾ?
ಬನ್ನಿ
ನೀವು ಆರಾಮಾಗಿ ಇಲ್ಲಿ ಇರೋ- ಇರೋದು ಸರ್.
ಬನ್ನಿ ಸರ್, ಮಾತಾಡ
ಬರೋದೇನಿಲ್ಲ ಸರ್. ಇವಾಗ ನನಗೆ ಎಕ್ಸ್ಪ್ಲೈನ್ ಮಾಡಿ. ಹಾ ಅಲ್ಲ ಸರ್, ಒಂದ್ ನಿಮಿಷ ಹೇಳ್ತೀನಿ ಕೇಳಿ.
ಕೂತ್ಕೊಂಡು ಮಾತಾಡೋಣ ಬನ್ನಿ.
ನೀವು ಸೆಂಟ್ರಲ್ ಗೌರ್ಮೆಂಟಾ ನೀವು?
ಮಾತಾಡಿ
ನಾನು ಕೇಳ್ತಾರೆ ಸೆಂಟ್ರಲ್ ಗೌರ್ಮೆಂಟಾ ನೀನು?
ಮಾತಾಡ್
ಸೆಂಟ್ರಲ್ ಗೌರ್ಮೆಂಟ್ ನಾನು ಕೇಳ್ತಾ ಇರೋದು.
ಕೂಲಾಗಿ ಬನ್ನಿ.
ನೀನು ಸೆಂಟ್ರಲ್ ಗೌರ್ಮೆಂಟಾ ನಾನು ಕೇಳ್ತಾ ಇದೀನಿ.
ಹ್ಞೂ ಸರ್, ಕೂಲಾಗಿ ಮಾತಾಡೋಣ ಬನ್ನಿ.
ಹಾ, ಸೆಂಟ್ರಲ್ ಗೌರ್ಮೆಂಟಾ ಸರ್?
ಮಾತಾಡೋಣ ಬನ್ನಿ ಕೂತ್ಕೊಂಡು.
ನೋಡಿ ಸರ್, ಇವನು ಸೆಂಟ್ರಲ್ ಗೌರ್ಮೆಂಟ್ ಇದ್ದವನು ಆಯ್ತಾ? ಗಂಗಾ ಜಲ, ಯ- ವಸತಿ ಜಲ ಎಲ್ಲದಕ್ಕೂ ಅಪ್ಲಿಕೇಶನ್ ಹಾಕ್ಸ್ ಹಾಕ್ಸ್ಕೊತಾನೆ. ಜನರ ಹತ್ರ ಐವತ್ತು ಸಾವಿರ ರೂಪಾಯಿಂದ ನಲ್ವತ್ತು ಸಾವಿರ ರೂಪಾಯಿ ಅಯ್ಯೋ ಪ್ರತಿಯೊಂದು ದುಡ್ಡು ಇಸ್ಕೊತಾನೆ. ಹತ್ತತ್ರ ಬರೀ ಕರ್ನಾಟಕ ಮಾತ್ರ, ಬರೀ ಆ, ಮೈಸೂರು ಬೆಂಗಳೂರಲ್ಲ, ಆಲ್ ಓವರ್ ಕರ್ನಾಟಕದಲ್ಲಿ ದುಡ್ಡು ಇಸ್ಕೊಂಡವನೆ. ಈಗ ಕೇಳಿದ್ರೆ ನಾನು ಮಂತ್ರಾಲಯದಲ್ಲಿದ್ದೀನಿ, ಪೂಜೆ ಮಾಡಿಸ್ಬಿಟ್ಟು ಸೋಮವಾರದಿಂದ ಕೆಲಸ ಸ್ಟಾರ್ಟ್ ಮಾಡ್ತೀನಿ ಅಂತ ಎಲ್ಲ ಹೇಳ್ತಾನೆ. ಯಾವ ಪೂಜೆನೂ ಇಲ್ಲ, ಯಾವ ಮಂತ್ರನೂ ಇಲ್ಲ. ಇಲ್ಲಿ ಆರಾಮಾಗಿ ಮೇಲ್ಗಡೆ ಮಂತ್ರಿ ಮಾಡಿ ಕೂತ್ಕೊಂಡು ಇವಾಗ ರೂಮ್ಗೆ ಇದ್ದಾನೆ ಆಯ್ತಾ? ಕೇಳಿದ್ರೆ ನಾನು ಅಲ್ಲಿದ್ದೀನಿ ಇಲ್ಲಿದ್ದೀನಿ, ಹದಿನೈದು ನಿಮಿಷಕ್ಕೆ ನಿಮಗೆ ಏನೇನು ಕೆಲಸ ಬೇಕು ಎಲ್ಲ ಬರ್ಕೊಡ್ತೀನಿ ಮಾಡಿ ಅಂತ ಸುಳ್ಳು ಹೇಳೋದು. ಕಡಿಮೆ ಅಂದ್ರೆ ಕರ್ನಾಟಕದಲ್ಲಿ ನೂರಕ್ಕಿಂತ ಹೆಚ್ಚು ಜನ ಹೆಣ್ ಹೆಣ್ಮಕ್ಳಿಗೆ ಕೆಲಸ ಕೊಟ್ಟು ಕೊಡ್ತಾನೆ. ಒಬ್ಬೊಬ್ರಿಗೆ ಹದಿನೈದು ಸಾವಿರ ರೂಪಾಯಿಂದ ಐವತ್ತು ಸಾವಿರ ರೂಪಾಯಿ, ಅರವತ್ತು ಸಾವಿರ ರೂಪಾಯಿಂದ ಆಫರ್ ಲೆಟರ್ ಕೊಡ್ತಾನೆ ಆಯ್ತಾ? ಇಷ್ಟೆಲ್ಲ ಮೋಸ ಮಾಡ್ತಾನಲ್ಲ, ಬ- ಅದು ಸರ್ಕಾರ ಅದಕ್ಕೆ ಸೆಂಟ್ರಲ್ ಗೌರ್ಮೆಂಟ್ ಹೆಸರು ಹೇಳ್ಕೊಂಡು ಸುಳ್ಳು ಹೇಳ್ತಾನೆ ಸರ್. ಇವ್ನು ನೋಡಿದ್ರೆ ಇವ್ನು ನೋಡಿದ್ರೆ ಸೆಂಟ್ರಲ್ ಗೌರ್ಮೆಂಟ್ ಕೆಲಸ ಕಾಣಿಸ್ತಾರ ಸರ್ ನಾನು?
ಸರ್, ನೀವು ಬನ್ನಿ ಸರ್, ನಮ್ಗೆ ಕೊಟ್ಟರೆ ಆಯ್ತಿಲ್ಲ.
ಹಾ, ಸೆಂಟ್ರಲ್ ಗೌರ್ಮೆಂಟ್ ಕೆಲಸ ಕಾಣಿಸ್ತಾನೆ ಇವನು?
ಬನ್ನಿ ಸರ್.
ಸರ್ ಒಂದು.